CHIKKABALLAPURA ಜಿಲ್ಲಾಧಿಕಾರಿ ಕಚೇರಿ ಎದುರು ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಪ್ರಗತಿಪರ ಸಂಘಟನೆಗಳಿಂದ ಪ್ರತಿಭಟನೆ ನಡೆಯಿತು. ಈ ವೇಳೆ ಮಾತನಾಡಿದ ಮಾಜಿ ಸಚಿವ ಸಿಎಂ ಇಬ್ರಾಹಿಂ, ಜಿಲ್ಲಾಧಿಕಾರಿಗಳು ಹಿಂದುಳಿದವರು, ನಿಮಗೆ ಅಧಿಕಾರ ನೀಡಿದ್ದೇ ಅಂಬೇಡ್ಕರ್, ಅಂತಹ ವ್ಯಕ್ತಿಯ ಪುತ್ಥಳಿ ತೆಗೆಯಲು ಹೇಳುವುದು ಸಂವಿಧಾನಕ್ಕೆ ಮಾಡುವ ಅಪಚಾರ. ಪೊಲೀಸರು ಸೂರ್ಯಕಾಂತಿ ಹೂವು ಇದ್ದಂತೆ, ಯಾವ ಕಡೆ ಅಧಿಕಾರ ಇದ್ದರೆ ಆ ಕಡೆ ತಿರುಗುತ್ತಾರೆ ಎಂದು ಲೇವಡಿ ಮಾಡಿದರು.
CHIKKABALLAPURA ಕರ್ನಾಟಕ ರಾಜ್ಯದಲ್ಲಿ ಒಂದು ಹೊಸ ಇತಿಹಾಸವನ್ನು ನಿರ್ಮಾಣ ಮಾಡ್ತಾ ಇದೆ. ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಜಿಲ್ಲಾಧಿಕಾರಿ ಒಬ್ಬ ಹಿಂದುಳಿದವರು, ಕುರುಬರು, ರವಿ ನಮ್ಮಪ್ಪ ನಿನಗೆ ಹುಲ್ತೊಳ್ದವರ ಅಧಿಕಾರ ಕೊಟ್ಟಿದ್ದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನಕ್ಕಂಥ ಮಾತನ್ನ ಮರಿಬೇಡ. ಇವತ್ತು ಅಂತ ಒಂದು ಮಹಾನ್ ವ್ಯಕ್ತಿಯ ಪುತ್ಥಳಿಯನ್ನ ತೆಗೆದುಹಾಕ್ತೀಯ ಅಂತ ಹೇಳಿದ್ರೆ ಇದು ಸಂವಿಧಾನಕ್ಕೆ ಮಾಡಿದಂತ ದೊಡ್ಡ ಅಪಚಾರ. ಇವತ್ತು ಪೊಲೀಸ್ನವರು ಪಾಪ ಸೂರ್ಯಕಾಂತಿ ಹೂವ ಇದ್ದಂಗೆ, ಯಾ ಕಡೆ ಸೂರ್ಯ ಇರುತ್ತೋ ಆ ಕಡೆ ತಿರುಗ್ಕೋತಾರೆ. ಏನು ಮಾಡಕ್ಕಾಗಲ್ಲ ಪಾಪ ಅವರಿಗೆ. ಯಾವರೇ ಪೊಲೀಸರಿಗೂ ಕೆಲಸ ಮಾಡಕ್ ಬಿಡ್ತಾ ಇಲ್ಲ.
ಗುಂಡೂರಾವ್ ಸಂಪುಟದಲ್ಲಿ ನಾನು ಸಚಿವನಾಗಿದ್ದಾಗ ವರ್ಗಾವಣೆಗೆ ಹಣವೇ ಇರಲಿಲ್ಲ. ಕುಮಾರಸ್ವಾಮಿ, ಯಡಿಯೂರಪ್ಪ ಬಂದ ನಂತರ ವರ್ಗಾವಣೆಗೆ ಹಣ ಕೊಡೋದು ಬಂತು. ತುರ್ತು ಪರಿಸ್ಥಿತಿಯಲ್ಲಿ ಜೈಲಿನಲ್ಲಿದ್ದವನು ನಾನು. ಮನುಸ್ಮೃತಿ ಎಂದರೆ ಬ್ರಾಹ್ಮಣರ ವಿರುದ್ಧ ಅಲ್ಲ, ಒಕ್ಕಲಿಗರು ಮುಂದುವರಿದ ಜಾತಿಯಲ್ಲಿ ಮನುಸ್ಮೃತಿಯಂತೆ ನೀವು ಶೂದ್ರರು. ಸ್ವತಂತ್ರ ಬಂದು 78 ವರ್ಷವಾದರೂ ದಲಿತರಿಗೆ ಮೀಸಲಾತಿ ಸಮರ್ಪಕ ಅನುಷ್ಠಾನವಿಲ್ಲ. 1 ರೂಪಾಯಿ ಬೆಂಗಳೂರಿನಲ್ಲಿ ಬಿಟ್ಟರೆ ಚಿಕ್ಕಬಳ್ಳಾಪುರಕ್ಕೆ ಸೇರೋದು 20 ಪೈಸೆ, ಉಳಿದ 80 ಪೈಸೆ ಎಲ್ಲಿ ಹೋಗುತ್ತಿದೆ ಎಂದು ಪ್ರಶ್ನಿಸಿದರು.
80ರಲ್ಲಿ ನಾನು ಮಂತ್ರಿ ಆಗಿದ್ದೆ, 6 ಖಾತೆ ಇತ್ತು ನನ್ನ ಹತ್ರ. ಗುಂಡೂರಾವ್ ಮುಖ್ಯಮಂತ್ರಿ. ಟ್ರಾನ್ಸ್ಫರ್ ದುಡ್ಡು ಅನ್ನೋದು ನಮಗೆ ಗೊತ್ತೇ ಇರಲಿಲ್ಲ. ಇದು ಶುರುವಾಗಿದ್ದು ಈ ಯಡಿಯಪ್ಪ, ಕುಮಾರಣ್ಣ ಇವರಿಬ್ರು ಬಂದ ಟ್ರಾನ್ಸ್ಫರ್ಗಳಿಗೆ ದುಡ್ಡಿನ ಹಾವಳಿ ಜಾಸ್ತಿ ಆಯ್ತು. ಈಗ ಎಲ್ಲಿ ಹೋಗಿದೆ ಅಂದ್ರೆ MLA ಟಿಕೆಟಿಗೂ ದುಡ್ಡು, దుడ్లు ఇస్తే టికెట్ లేకుంటే లేదు పోరాను ಅಕ್ಕಡ ಅಂತ. ಇವತ್ತು ಯಾವ ಪರಿಸ್ಥಿತಿಗೆ ಬಂದಿದೆ ಈ ರಾಜ್ಯ?
ನಾನಿದು ಯಾವುದು ಬೇಡ ಅಂತೇಳಿ ಮನೇಲಿ ಕೂತಂತವನು. ಆದ್ರೆ ಮನೇಲಿ ಕೂತ್ರೆ ಮನಸ್ಸಿಗೆ ಸಮಾಧಾನ ಇರಲ್ಲ. 18 ತಿಂಗಳು ನಾನು ಜೈಲಲ್ಲಿದ್ದವನು. 17ನೇ ವರ್ಷದಲ್ಲಿ ಎಮರ್ಜೆನ್ಸಿಯಲ್ಲಿ ನಾನು ಜೈಲಲ್ಲಿದ್ದೆ. ಅವತ್ತಿಂದ ಶುರು ಮಾಡಿದಂತ ಹೋರಾಟ.
ಸಚಿವ ಮಹದೇವಪ್ಪ ದಲಿತನಾಗಿ ಮಗನನ್ನು ರಾಜಕೀಯಕ್ಕೆ ಸೇರಿಸಿದ. ಎಷ್ಟು ಜನ ದಲಿತರ ಉದ್ಧಾರ ಮಾಡಿದ್ದಾರೆ ಈ ಮಹದೇವಪ್ಪ. ಯಾವುದೇ ಪೊಲೀಸ್ ಅಧಿಕಾರಿಯಾಗಿದ್ದರೂ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಹತೋಟಿಯಲ್ಲಿರಬೇಕು. ಪೊಲೀಸರಿಗೆ ಸಂಪೂರ್ಣ ಅಧಿಕಾರ ನೀಡಿದರೆ ದಲಿತ ಸ್ವಾತಂತ್ರ್ಯವಾಗಿ ಸಂಚರಿಸಬಹುದಾಗಿದೆ. ಮೂರನೇ ಶಕ್ತಿಯಾಗಿ ಬಹುಜನ ಸಮಾಜ ಪಾರ್ಟಿ ಮಾಡಬೇಕು. ನಮ್ಮ ಸರ್ಕಾರ ಬಂದರೆ 7 ದಿನದಲ್ಲಿ ಸಾಗುವಳಿ ಚೀಟಿ ನೀಡಲಾಗುತ್ತದೆ. ಕೈಗಾರಿಕೆಗಳಿಗೆ ದೇವನಹಳ್ಳಿಯ ಫಲವತ್ತಾದ ಭೂಮಿ ಬೇಕಾ? ಮಳೆಯಿಲ್ಲದೆ ಬರಡಾಗಿರುವ ಪ್ರದೇಶದಲ್ಲಿ ಕೈಗಾರಿಕೆ ಮಾಡಿ, ನಮ್ಮ ಭೂಮಿ ನಮ್ಮ ಹಕ್ಕು ಎಂದರು. 8 ಮಂದಿ ಮುಖ್ಯಮಂತ್ರಿಗಳನ್ನು ನನ್ನ ರಾಜಕೀಯ ಜೀವನದಲ್ಲಿ ನೋಡಿದ್ದೇನೆ. ನಾನು ಕೇಂದ್ರ ಸಚಿವನಾಗಿದ್ದೆ. ಕುರುಬ ಸಿದ್ದರಾಮಯ್ಯನನ್ನು ಮುಖ್ಯಮಂತ್ರಿ ಮಾಡಿದ್ದು ನಾನು. ರಾಜ್ಯದ ದೇವೇಗೌಡರನ್ನು ಪ್ರಧಾನಿ ಮಾಡಿದ್ದು ನಾನು. ರಾಜ್ಯದಲ್ಲಿ ಈಗ ಮಾದಿಗರೊಬ್ಬರು ಮುಖ್ಯಮಂತ್ರಿಯಾಗಬೇಕು ಎಂದರು.
ಇವತ್ತು ದಲಿತರ ಹೆಸರಿನಲ್ಲಿ ಮನೆಗಳು, ಎಮ್ಮೆಗಳು, ಕುರಿಗಳು, ಹಸುಗಳು, ಎಜುಕೇಶನ್. ನಾನು ಹೇಳ್ದೆ ನೀವೇನು ಮಾಡೋದು ಬೇಡ. ಒಂದೊಂದು ತಾಲೂಕಿನಲ್ಲಿ ಏನಿದೆ ಅಂತ ಹೇಳಿದ್ರೆ ದಲಿತರ ಹಾಸ್ಟೆಲ್ ಮಾಡಿ 1ನೇ ಕ್ಲಾಸ್ನಿಂದ ಡಿಗ್ರಿವರೆಗೆ ಆ ದಲಿತರ ಮಗ ಆ ಹಾಸ್ಟೆಲ್ದಲ್ಲೇ ಇದ್ದು ಕಂಪಲ್ಸರಿ ಓದಿ ಡಿಗ್ರಿ ತಗೊಂಡು ಹೊರಗೆ ಬರಬೇಕು. ಆ ವ್ಯವಸ್ಥೆ ರಾಜ್ಯದಲ್ಲಿ ಎಂದಿನವರೆಗೂ ಬರೋದಿಲ್ವೋ ಅಂದಿನವರೆಗೂ ದಲಿತರಿಗೆ ನ್ಯಾಯ ಸಿಗೋದಿಲ್ಲ. ಇವತ್ತು ಸಮಾಜ ಕಲ್ಯಾಣ ಮಾದೇವಪ್ಪ ಮಿನಿಸ್ಟ್ರು, ನಾ ಕೇಳ್ತೀನಿ, ನೀನು ಮಿನಿಸ್ಟರ್ ಆಗಿ ನಿನ್ನ ಮಗನಿಗೆ MP ಮಾಡಿದೆ, ಎಷ್ಟು ಜನ ದಲಿತರಿಗೆ ನೀನ್ MLA ಮಾಡಿದೀಯ, ಲೆಕ್ಕ ಕೊಡ್ತೀಯ ಮುಂಡೆದೆ? ಇಲ್ಲ. ಇವತ್ತು ನೀವೆಲ್ಲರೂ ಬಡವರು. 50,000 ಎಕರೆ ಜಮೀನು ಇಲ್ಲಿ ಮಾಡ್ತಾ ಇದ್ದಾರೆ ಜನ. ಇದುವರೆಗೆ ಸಾಗುವಳಿ ಚೀಟಿ ಕೊಟ್ಟಿಲ್ಲ. ಯಾಕೆ? ನಮ್ ಸರ್ಕಾರ ಬಂದ 7 ದಿವಸಕ್ಕೆ ನಿಮಗೆ ಸಾಗುವಳಿ ಚೀಟಿ ಸಿಗಂಗ್ ಮಾಡ್ತೇವೆ. ಯಾರೇ ಒಬ್ಬ ದಲಿತರಿಗೆ ಹೊಕ್ಕಿಲ್ಲ. ಕೈಗಾರಿಕೆ ಮಾಡೋದಕ್ಕೆ ಜಮೀನು, ಫಲವತ್ತಾದ ಜಮೀನ್ ಬೇಕಾ ನಿಮ್ಗೆ? ದೇವನಹಳ್ಳಿ ಹತ್ರ ಹೋಗ್ರಯ್ಯ, ಬಳ್ಳಾರಿ ತಾವ ಕಲ್ಲಿನ ಗುಡ್ಡಗಳಿದಾವೆ, ಎಲ್ಲಿ ನೀರಾವರಿ ಇಲ್ಲ, ಎಲ್ಲಿ ಮಳೆ ಇಲ್ಲ, ಅಲ್ಲಿ ಕೈಗಾರಿಕೆ ಮಾಡಿ. ರಾಜಸ್ಥಾನದಲ್ಲಿರೋ ಸರ್ದಾರ್ ಸುರ್ಸುರು ಬತ್ತಿ ಚಪ್ಪಾಲಾಲಿ ಕರ್ಕೊಂಬಂದು ಸಿದ್ದೇಗೌಡನ್ ಮುದ್ದೇಗೌಡನ್ ಜಮೀನ್ ನೀವು ಕೊಡಿಸ್ತಿರಲ್ಲ ಮುಂಡವ, ನಿಮ್ಗೆ ಏನಾದ್ರೂ ಬುದ್ಧಿ ಇದೆ ಇವತ್ತಿನ ದಿವಸ? ಅದಕ್ಕೆ ರೈತರು 1 ಎಕರೆ ಜಮೀನು ನಾವು ಬಿಟ್ಕೊಡೋದಿಲ್ಲ, ನಮ್ಮ ಭೂಮಿ ನಮ್ಮ ಹಕ್ಕು. ಈ ಶಕ್ತಿನ ನೀವು ಇಟ್ಕೊಂಡು ಇವತ್ತು ಹೋರಾಟ ಮಾಡಿದ್ರೆ ಇಡೀ ರಾಜ್ಯಾದ್ಯಂತ ನಾವು ಕೋಡಹಳ್ಳಿ ಚಂದ್ರಶೇಖರ್ ಅವರು, ಮಾರ್ಚಂದ್ರ ಮುನಿಯಪ್ಪನವರು, ಮೂರ್ತಿಯವರು, ಗೋಪಿನಾಥ್ರವರು, ನಾಯಕರವರು, ಎಲ್ಲ ಸಮಾಜದ ಜನ ಇವತ್ತು ರಾಜ್ಯ ತುಂಬಾ ಹೋರಾಟ ಮಾಡಕ್ ತಯಾರಾಗಿದ್ದೇವೆ.
ದಲಿತ ಮುಖಂಡ ಬಾಲಕುಂಟಹಳ್ಳಿ ಗಂಗಾಧರ್ ಮಾತನಾಡಿ, ಅಂಬೇಡ್ಕರ್ ಪ್ರತಿಮೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ತೆರವು ಮಾಡಿದ್ದಾರೆ. ಹೈಕೋರ್ಟ್ ಆದೇಶ ಮಾಡಿದ ಕಾರಣ ತೆಗೆಯಲಾಗಿದೆ ಅಂತಾರೆ. ತೆರವು ಮಾಡಿದ ಜಾಗದಲ್ಲಿಯೇ ಅಂಬೇಡ್ಕರ್ ಪುತ್ಥಳಿ ಪುನರ್ ಪ್ರತಿಷ್ಠಾಪನೆ ಮಾಡಬೇಕು. ಗೌರಿಬಿದನೂರು ತಾಲೂಕಿನ ಹಂಪಸಂದ್ರದಲ್ಲಿಯೂ ಅಂಬೇಡ್ಕರ್ ಪುತ್ಥಳಿ ತೆರವು ಮಾಡಿದ್ದು, ಅದನ್ನು ಉತ್ತಮ ಜಾಗದಲ್ಲಿ ಸ್ಥಾಪಿಸಬೇಕು. ಕೋಟಗಲ್ ರಮೇಶ್ರನ್ನು ಗಡಿಪಾರಿಗೆ ಪ್ರಯತ್ನ ನಡೆಯುತ್ತಿದೆ, ಇದು ತಡೆಯಬೇಕು ಎಂದರು. ಇನ್ನು ದಲಿತರಿಗೆ ನ್ಯಾಯ ಕೊಡಿಸದ ಚಿಕ್ಕಬಳ್ಳಾಪುರ ಎಸ್ಪಿ ಅವರನ್ನು ಅಮಾನತು ಮಾಡಬೇಕು. ಎಸ್ಪಿ ಅವರು ಉಸ್ತುವಾರಿ ಸಚಿವರ ಮಾತು ಮಾತ್ರ ಕೇಳ್ತಾರೆ, ಜನರ ಮಾತಲ್ಲ. ರೌಡಿ ಶೀಟರ್ಗಳನ್ನು ವಾಪಸ್ ಪಡೆಯಬೇಕೆಂದು ಒತ್ತಾಯಿಸಿದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನ ನಮ್ಮ ಉಸ್ತುವಾರಿ ಮಂತ್ರಿಗಳು ಅದನ್ನ ತೆಗೆಸಿದ್ದಾರೆ. ಆದ್ರೆ ಅದಕ್ಕೊಂದು ಆದೇಶ ಇದೆ, ಹೈಕೋರ್ಟ್ ಅಲ್ಲಿ ಆದೇಶ ಹಾಕ್ಬೇಕು. ಹೈಕೋರ್ಟ್ ಆದೇಶ ಇಲ್ದೇನೆ ರಾಷ್ಟ್ರ ನಾಯಕನ ತೆಗಿಬಾರ್ದಂತಿದೆ. ಆದ್ರೆ ಏನಿವತ್ತು ಹೈಕೋರ್ಟ್ ಅಲ್ಲಿ ಆದೇಶ ಆಗದಿದ್ರು ಸಹ ಒಬ್ಬ ಅಡ್ವೊಕೇಟ್ ಜನರಲ್ ಹತ್ರ ಹೋಗಿ ಬಲವಂತದಿಂದ ಅದನ್ನ ಆದೇಶ ಮಾಡ್ಕೊಂಡ್ಬಂದು ಅಂಬೇಡ್ಕರ್ಗೆ ಅವಮಾನ ಮಾಡ್ತಾರೆ. ಮತ್ತೆ ಅದಕ್ಕೆ ಅವ್ರಿಗೆ ನಾವ್ ಹೇಳ್ತಾ ಇದ್ದೀವಿ, ನೀವು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬರ್ಲೇಬೇಕು, ನೀವು ಜಿಲ್ಲಾ ಉಸ್ತುವಾರಿಗಳಾಗಿದ್ದೀರಾ, ನೀವೆಲ್ಲ ಸಭೆಗಳಲ್ಲಿ ನೀವು ಕೆಲಸ ಮಾಡ್ಬೇಕಾಗಿದೆ. ಅದರಿಂದ ನೀವು ತಕ್ಷಣ ಇದನ್ನ ಕೂಡಲೇ ಅಲ್ಲೇ ಎಲ್ಲಿ ನೀವು ತೆರೆದಿದ್ದೀರ ಅಲ್ಲಿ ನೀವು ಅಲ್ಲಿ ಸ್ಥಾಪನೆ ಮಾಡ್ತಾ ಇದ್ರೆ ನೀವು ಜಿಲ್ಲಾಡಳಿತದಲ್ಲಿ ಕೆಲ್ಸಕ್ಕೆ ಬಂದ ಯಾವುದೇ ಒಂದು ಸಭೆಗೆ ಬಂದಾಗ ನಿಮ್ಮನ್ನ ಗೆರಾವ್ ಮಾಡ್ತೀವಿ, ಸಭೆ ಮಾಡಕ್ ಬಿಡಲ್ಲ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಅವ್ರಿಗೆ ತಿಳಿಸ್ಕೊಡ್ತಾ ಇದ್ದೀನಿ ಬಂಧುಗಳೇ. ಮತ್ತೆ ಇವತ್ತು ಅದೇ ಜೊತೆಯಲ್ಲಿ ಗೌರಿಬಿದನೂರು ಸಹ ಒಂದು ಹಂಸಂದ್ರದಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಬದಲಾವಣೆ ಮಾಡಿದ್ದಾರೆ. ಇದು ಎರಡನೇ ವಿಚಾರ. ಆದ್ರೆ ಇದು ಎಲ್ಲೂ ಇದಾಗ್ಲಿಲ್ಲ. ಯಾಕಂದ್ರೆ ಅದು ಬದಲಾವಣೆ ಮಾಡಿದ್ದಾರೆ ಅಷ್ಟೇನೆ, ಅದನ್ನ ಬೇರೆ ಕಡೆ ಸ್ಥಳಾಂತರ ಮಾಡಿದ್ದಾರೆ, ಅದನ್ನ ತೆಗೆದಾಕಿಲ್ಲ. ಅದಕ್ಕೆ ಇವತ್ತು ಅದನ್ನೇನಾದ್ರು ಮಾಡ್ಲಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ. ಮತ್ತೆ ಇವತ್ತು ಏನು ನಮ್ಮ ಕೋಡಗಲ್ ರಮೇಶ್ ಅವ್ರ ಮೇಲೆ ಇವತ್ತು ಗಡೀಪಾರ್ ಮಾಡೋದಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವರು ಒಬ್ಬ ದಲಿತ ನಾಯಕನಾಗಿ ಈ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಯಥೇಚ್ಛವಾಗಿ ಹಳ್ಳಿಗಳಲ್ಲಿ ಹೋಗಿ ಈ ಸಮಾಜನ ಪರಿವರ್ತನೆ ಮಾಡೋ ಕಡೆ ಮತ್ತೆ ಒಳ್ಳೆ ಒಂದು ನ್ಯಾಯಯುತವಾಗಿ ಹೋರಾಟ ಮಾಡೋದಕ್ಕೆ ಅವಕಾಶ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇವತ್ತು ಮತ್ತೆ ಏನು ನಮ್ಮ ಮಂತ್ರಿಗಳ ವಿರುದ್ಧ ಕೆಲಸ ಮಾಡಿದ್ದಾರೆ, ಅಂಬೇಡ್ಕರ್ ಸ್ಟ್ಯಾಚ್ಯೂ ಎತ್ತಿದ್ದಕ್ಕೆ ಅವ್ರ ವಿರುದ್ಧ ಇಡೀ ಎಲ್ಲಾ ಕಡೆ ಕೆಲಸ ಮಾಡಿದೆ ಅಂತ ಹೇಳ್ಬಿಟ್ಟು ಅವ್ರನ್ನ ಗಡೀಪಾರ್ ಮಾಡ್ಬೇಕಂತ ಇವತ್ತು ಪೊಲೀಸ್ಗೆ ಲೆಟರ್ ಕೊಟ್ಟಿದ್ದಾರೆ.
Towdanahalli Ramesh, CTV news, Chikkaballapura.
Party K All India BSP party K.